ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Tech Dot ಕನ್ನಡಿಗ YouTube channel. ಇವತ್ತಿನ ಒಂದು ಇನ್ಫಾರ್ಮೇಶನ್ ಏನು ಅಂತಂದ್ರೆ, ನೀವೇನಾದ್ರೂ INSTAGRAM ಅಲ್ಲಿ ಆಗಿರ್ಬೋದು ಮತ್ತೆ Facebook ಅಲ್ಲಿ ಆಗಿರ್ಬೋದು ರೀಲ್ಸ್ ಗಳನ್ನ ನೋಡುವಾಗ ಆ, ನಿಮ್ಗೆ ಮೂಡ್ಗೆ ತಕ್ಕಂತೆ ರೀಲ್ಸ್ಗಳು ಬರ್ತಾ ಹೋಗುತ್ತೆ. ನೀವೀಗ ಹ್ಯಾಪಿ ಮೂಡಲ್ಲಿ ಇದ್ದೀರಾ ಅಂತಂದ್ರೆ ಹ್ಯಾಪಿ ಆಗಿರೋ ಸಾಂಗ್ಸ್ಗಳು, ರೀಲ್ಸ್ಗಳು ಈ ರೀತಿ ಸ್ಕ್ರೋಲ್ ಮಾಡಿದಾಗೆಲ್ಲನೂ ನಿಮ್ಗೆ ನಿಮ್ ಮೂಡ್ ತಕ್ಕಂತೆ ರೀಲ್ಸ್ಗಳು ಬರ್ತಾ ಹೋಗುತ್ತೆ. ಸೊ ಇದು ಯಾಕೆ ಬರುತ್ತೆ? INSTAGRAM ಅಲ್ಲಿ ಆಗಿರ್ಬೋದು, Facebook ಅಲ್ಲಿ ಆಗಿರ್ಬೋದು. ಈ ಒಂದು ಅಂದ್ರೆ ಇವಾಗ ನೀವು ಸ್ಯಾಡ್ ಅಲ್ಲಿ ಇದ್ದೀರಾ ಅಂತಂದ್ರೆ ಸ್ಯಾಡ್ ರೀಲ್ಸ್ಗಳೇ ಬರುತ್ತೆ. ಮತ್ತೆ ನೀವು ಹ್ಯಾಪಿ ಆಗಿದ್ದೀರಾ ಅಂದ್ರೆ ಹ್ಯಾಪಿ ರೀಲ್ಸ್ ಬರುತ್ತೆ. ಇದು ಯಾವ ಕಾರಣಕ್ಕಾಗಿ ನಮ್ಗೆ ಬರುತ್ತೆ ಮತ್ತೆ ಎಲ್ಲಿಂದ ನಮ್ಗೆ ಆ, ಈ ರೀತಿ ಆ, ಅಂದ್ರೆ ಆ, ನಮ್ಮ ಮನ್ಸನ್ನ ಏನಾದ್ರೂ INSTAGRAM ಅರ್ಥ ಮಾಡ್ಕೊಂಡಿದ್ಯಾ ಅಂತ ಕೂಡ ಕೆಲವೊಬ್ರು ಅನ್ಕೊಂಡಿರ್ತೀರಾ. ಸೊ ಅದ್ ಯಾವ ರೀತಿ ಅಲ್ಲ. ಸೊ ಸಿಂಪಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಯಾಕೆ ಬರುತ್ತೆ ಅಂತಂದೇಳಿ ಆ, ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ಒಂದು ಮಾಹಿತಿನ ನಿಮ್ಗೆ ತಿಳಿಸೋಕು ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಕೊಟ್ಟು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಿಲ್ಲ ಫ್ರೆಂಡ್ಸ್, ನೀವೇನಾದ್ರೂ ವಾಟ್ಸಪ್ನ ಯೂಸ್ ಮಾಡ್ತಿದ್ದೀರಾ ಮತ್ತೆ INSTAGRAM ನ ಯೂಸ್ ಮಾಡ್ತಾ ಇದ್ದೀರಾ ಮತ್ತೆ Facebook ಕೂಡ ಯೂಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಈಗ ನಿಮ್ಮ ಒಂದು ಫ್ರೆಂಡ್ಸ್ಗಳ ಫ್ರೆಂಡ್ಸ್ಗಳ ಹತ್ರ ವಾಟ್ಸಪ್ ಅಲ್ಲಿ ಮೆಸೇಜ್ ಅನ್ನೋದು ಮಾಡ್ತೀರಾ. ಏನು ಅಂತಂದ್ರೆ, ನಾಳೆ ನೀವು ಏನಾದ್ರೂ ಒಂದು ಪ್ರಾಡಕ್ಟ್ ನ ನೀವು ಬೈ ಮಾಡ್ಬೇಕಾಗಿರುತ್ತೆ. ವಾಚ್ ಆಗಿರ್ಬೋದು, ಮತ್ತೆ ಇನ್ನು ನಿಮ್ಗೆ ಏನ್ ಇಷ್ಟ ಇರುತ್ತೆ ಆ ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಮ ಒಂದು ಫ್ರೆಂಡ್ಸ್ಗಳ ಹತ್ರ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಡಿಸ್ಕಸ್ನ ಮಾಡ್ತಾ ಇರ್ತೀರಾ ಚಾಟಿಂಗ್ ಅಲ್ಲಿ. ಸೊ ಆ ಒಂದು ಡಾಟಾ ಏನಿರುತ್ತೆ, ಆ, ಈಗ ಎಕ್ಸಾಂಪಲ್ಗೆ ನಾಳೆ ನಾನು ಶೂಸ್ನ ತಗೋಬೇಕು ಅಂತಂದೇಳಿ ನಾನು ನಿಮ್ಮ ಹತ್ರ ಬಂದು ಮೆಸೇಜ್ ಹಾಕ್ದೆ ಅಂತ ತಿಳ್ಕೊಳ್ಳಿ. ಈಗ ನಾನು ನಿಮ್ಮ ಹತ್ರ ಬಂದು ಶೂಸ್ ಅಂತಂದೇಳಿ ಅಲ್ಲಿ ನಾನು ವರ್ಡ್ನ ಮೆನ್ಷನ್ ಮಾಡಿರ್ತೀನಿ. ಆ ಡಾಟಾ ಏನಿರುತ್ತೆ ಅದು INSTAGRAMಗೆ ಟ್ರಾನ್ಸ್ಫರ್ ಮಾಡುತ್ತೆ ಮತ್ತೆ INSTAGRAM FACEBOOKಗೆ ಟ್ರಾನ್ಸ್ಫರ್ ಮಾಡುತ್ತೆ. ಈ ರೀತಿ ಡಾಟಾ ಟ್ರಾನ್ಸ್ಫರ್ ಮಾಡೋದ್ರಿಂದ INSTAGRAM ಅಲ್ಲಿ ನಾವು ಯಾವುದೇ ರೀಲ್ಸ್ ಗಳನ್ನ ನೋಡಕ್ ಹೋದಾಗ ನಮ್ಗೆ ಮೂಡ್ಗೆ ತಕ್ಕಂತೆ ರೀಲ್ಸ್ಗಳು ಬರ್ತಾ ಇದಾವೆ ಅಂತಂದೇಳಿ ನಾವ್ ಅನ್ಕೊಂತೀವಿ. ಇನ್ನೊಂದು ಉದಾಹರಣೆ ಮುಖಾಂತರ ನಾನು ನಿಮ್ಗೆ ತಿಳಿಸೋದಾದ್ರೆ, ನಿಮ್ಮ ಒಂದು ಫ್ರೆಂಡ್ಸ್ಗಳ ಹತ್ರ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಏನಾದ್ರೂ ಒಂದು ಇನ್ಸಿಡೆಂಟ್ ಆದಾಗ, ಸ್ಯಾಡ್ ಇನ್ಸಿಡೆಂಟ್ ಆದಾಗ ನಿಮ್ಮ ಒಂದು ಫ್ರೆಂಡ್ಸ್ ಗಳಿಗೆ ಆ ಒಂದು ಮೆಸೇಜ್ ಮುಖಾಂತರ ನಿಮ್ಮ ಒಂದು ಫ್ರೆಂಡ್ಸ್ ಗಳಿಗೆ ಆ, ಹೇಳ್ಕೊಳ್ತಾ ಇರ್ತೀರಾ ಅಲ್ಲಿ ಏನ್ ಇನ್ಸಿಡೆಂಟ್ ಆಗಿದೆ. ಸೊ ಅದನ್ನ ನೀವು ಹೇಳ್ಕೊಳ್ಳುವಾಗ ಅಲ್ಲಿ ನೀವು ಸ್ಯಾಡ್ ಎಮೋಜ್ನ ಹಾಕ್ತೀರಾ, ಸೊ ಅಥವಾ ಕ್ರೈಯಿಂಗ್ ಎಮೋಜ್ನ ಶೇರ್ ಮಾಡ್ತೀರಾ. ಸೊ ಅಲ್ಲಿ ಡಾಟಾ ಟ್ರಾನ್ಸ್ಫರ್ ಅನ್ನೋದು INSTAGRAMಗೆ ಮತ್ತೆ ಆ, ಆ, ಏನು FACEBOOKಗೆ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿ ಏನಂತಂದ್ರೆ ನೀವು INSTAGRAM ಅಲ್ಲಿ ತಕ್ಷಣ ಹೋದಾಗ ತಕ್ಷಣನೇ ಬರಲ್ಲ ರೀಲ್ಸ್ ನಿಮ್ಗೆ ಮೂಡ್ಗೆ ತಕ್ಕಂತೆ. ಒಂದು ಎರಡು ಮೂರು ಈ ರೀತಿ ರೀಲ್ಸ್ಗಳನ್ನ ನೀವು ಸ್ಕ್ರೋಲ್ ಮಾಡಿದಾಗ ನಿಮ್ಗೆ ಮೂಡ್ಗೆ ತಕ್ಕಂತೆ ರೀಲ್ಸ್ಗಳು ಬರಕ್ ಸ್ಟಾರ್ಟ್ ಆಗುತ್ತೆ. ಈಗ ಇಲ್ಲಿ ಮೇನ್ ರೀಸನ್ ಏನು ಅಂತಂದ್ರೆ, ವಾಟ್ಸಪ್ ಏನ್ ಮಾಡುತ್ತೆ ಅಂತಂದ್ರೆ INSTAGRAMಗೆ ಮತ್ತೆ FACEBOOKಗೆ ನಾವೇನ್ ಮಾತಾಡ್ತೀವಿ ಆ ಒಂದು ಡಾಟಾನ ಟ್ರಾನ್ಸ್ಫರ್ ಮಾಡುತ್ತೆ. ಸೊ ಹಂಗಾಗಿ ನಮ್ಗೆ ಮೂಡ್ಗೆ ತಕ್ಕಂತೆ ನಮ್ಗೆ ರೀಲ್ಸ್ ಬರ್ತವೆ ಅಂತಂದೇಳಿ ನಾವ್ ಅನ್ಕೊಂಡಿದೀವಿ. ಸೊ ಇದು ಮಾತ್ರ ಈ ರೀತಿ ಆ, ಈ ಒಂದು ಬೇಸ್ ಮೇಲೆ ಆ, ನಮ್ಮ ಮೂಡ್ಗೆ ತಕ್ಕಂತೆ ರೀಲ್ಸ್ಗಳು ಬರೋದು. ಸೊ ಈ ಒಂದು ಮಾಹಿತಿ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮ್ಗೆ ಯೂಸ್ಫುಲ್ ಆಗಿದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿಡಿಯೋನ ಎಂಡ್ವರೆಗೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಆ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್, ಪೂರ್ತಿಯಾಗಿ ಯೂಸ್ಫುಲ್ ಆಗಿದೆ. ಏನೋ ಒಂದಿಷ್ಟು ಕೂಡ ನಮಗೆ ಯೂಸ್ ಆಗಿದೆ ಅಂತಂದ್ರೆ ನೀವು ಕಾಮೆಂಟ್ ಅಲ್ಲಿ ಏನಾದರೂ ಒಂದು ಕಾಮೆಂಟ್ನ ಮಾಡಿ, ನಿಮಗೆ ಈ ವಿಡಿಯೋ ರಿಲೇಟೆಡ್ ಆಗಿರ್ಬೋದು, ಮತ್ತೆ ನೆಕ್ಸ್ಟ್ ನಾನು ಯಾವುದರ ರಿಲೇಟೆಡ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತಂದೇಳಿ ನೀವು ಬಯಸ್ತೀರಾ, ಸೊ ಅದೇ ರೀತಿ ವಿಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಸೊ ಎಲ್ಲರೂ ಕೂಡ ವಿಡಿಯೋನ ನೋಡ್ತೀರಾ, ಆದರೆ ಕಾಮೆಂಟ್ನ ಮಾಡಲ್ಲ, ಲೈಕ್ನ ಮಾಡಲ್ಲ, ಶೇರ್ನ ಮಾಡಲ್ಲ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಮೋಟಿವ್ ಸಿಕ್ಕಂತಾಗುತ್ತೆ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.